Bhairava ನ್ಯೂಸ್ನ ಎಲ್ಲ ವೀಕ್ಷಕರಿಗೆ ಈ ನಿಮ್ಮ ಅದ್ವಿಕಾ ಮಾಡುವ ನಮಸ್ಕಾರ. ವೀಕ್ಷಕರೇ, ಈ ದಿನ ರಾಜ್ಯದ ಹಾವೇರಿ ಜಿಲ್ಲೆಯ ಒಬ್ಬ ವಿಶೇಷ ಮಹಿಳಾ ಸಾಧಕಿಯನ್ನ ನಿಮಗೆ ಪರಿಚಯಿಸುತ್ತಿದ್ದೇವೆ. ಯಾವಾಗ್ಲೂ ಶ್ರೀ ಗುರುಬಸವ ಲಿಂಗಾಯ ನಮಃ ಎಂದು ಸ್ತುತಿಸುವ ಧ್ಯಾನ ಕೇಂದ್ರದ ಸದಸ್ಯೆಯಾಗಿರುವ ಶ್ರೀಮತಿ ಶೈಲಜಾ ಎಂ ಕೋರಿಶೆಟ್ಟರ್ ಹಾವೇರಿ ಇವರು ಜೀವನದಲ್ಲಿ ಎಲ್ಲಾ ನೋವು ನಲಿವುಗಳನ್ನ ನುಂಗಬೇಕಾದ್ರೆ ಧ್ಯಾನದಲ್ಲಿ ಮಗ್ನರಾಗಬೇಕು. ಧ್ಯಾನ ಮಾಡುವುದರಿಂದ ನಮ್ಮ ಒತ್ತಡದ ಬದುಕಿನ ಕ್ಷಣಗಳನ್ನ ಮರೆಯಬಹುದು, ಜೀವನದ ಜೀವನಾಮೃತವನ್ನ ಸವಿಯಬಹುದು ಎಂದು ಹೇಳುವ ಮೂಲಕ ಮಹಿಳೆ ಸಬಲೆಯಾದ್ರೆ ಏನೆಲ್ಲ ಸಾಧಿಸಬಹುದು ಎಂಬುದಕ್ಕೆ ನಾನೇ ಉದಾಹರಣೆ ಎಂದರು.
ಹಗಲಿರಳು ನೆನೆಸಿದೆ ಮರಿಬ್ಯಾಡ ನಿನ್ನಯ ಕಂದನ್ನ, ಹಾಡೊಂದು ಹಾಡುತ್ತ. ಏ ವಿನಾಯಕನಿಗೆ ನಾಕ ತೆಂಗಿನಕಾಯಿ.
ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕವನಗಳನ್ನ ರಚಿಸುವ ಮೂಲಕ ಈ ದಿನ ನನ್ನ ನಲವತ್ತಕ್ಕಿಂತ ಹೆಚ್ಚು ಕವನಗಳು ಪ್ರಕಟವಾಗಿರುವ ಕಲ್ಪನಾ ಲಹರಿ ಕವನ ಸಂಕಲನ ಪುಸ್ತಕ ಕರ್ನಾಟಕ ಘನ ಸರ್ಕಾರದ ಉಪ ಸಭಾಪತಿಗಳಾಗಿರುವ ಮಾನ್ಯ ರುದ್ರಪ್ಪ ಲಮಾಣಿಯವರ ಅಮೃತ ಹಸ್ತದಿಂದ ಕಾರ್ಯಕ್ರಮ ಉದ್ಘಾಟನೆ ಆಗಲಿದ್ದು, ಶ್ರೀಮತಿ ಸಿದ್ದುಮತಿ ನೆಲವಿಗಿ ಹಿರಿಯ ಸಾಹಿತಿಗಳು ಹಾವೇರಿ ಇವರಿಂದ ನನ್ನ ಸ್ವರಚಿತ ಕವನ ಸಂಕಲನ ಕಲ್ಪನಾ ಲಹರಿ ಪುಸ್ತಕ ಬಿಡುಗಡೆಯಾಗುತ್ತಿದೆ. ಜೊತೆಗೆ ನನ್ನ ಸ್ನೇಹ ಬಳಗದವರು ಎಲ್ಲರೂ ಸೇರಿ ಒಂದು ವಿಶೇಷ ಕಾರ್ಯಕ್ರಮವನ್ನ ಏರ್ಪಡಿಸಿ ರೈತನೇ ದೇಶದ ಬೆನ್ನೆಲುಬು, ಹಾಗಾಗಿ ರೈತರನ್ನ ಗೌರವಿಸಿ ಸನ್ಮಾನಿಸುವ ಕೆಲಸವನ್ನ ಈ ದಿನ ಕಾರ್ಯಕ್ರಮದಲ್ಲಿ ಮಾಡುತ್ತಿದ್ದೇವೆ. ಜೊತೆಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಿದ್ದೇವೆ. ನನ್ನ ಕವನಗಳನ್ನ ರಚಿಸಿ ಪುಸ್ತಕದ ರೂಪದಲ್ಲಿ ಹೊರತರಲು ನನಗೆ ತೊಂದರೆ ಆದಾಗ ನನ್ನ ತಾಯಿ ಸರ್ಕಾರದಿಂದ ಬರುವ ಎರಡು ಸಾವಿರ ರೂಗಳನ್ನ ಕೂಡಿಟ್ಟು ನನಗೆ ಹತ್ತು ಸಾವಿರ ರೂಗಳನ್ನ ನೀಡಿದ್ದಾಗ ತುಂಬಾ ಖುಷಿಯಾಗಿ ಆನಂದ ಬಾಷ್ಪ ಸುರಿಸಿ ತಾಯಿಯ ಕಾಲಿಗೆ ಎರಗಿದೆ. ಹೆತ್ತವ್ವ ನೀಡಿದ್ದ ಹಣದಲ್ಲಿ ನನ್ನ ಕವನಗಳ ಪುಸ್ತಕವನ್ನ ಅಚ್ಚು ಮಾಡಿಸಿ ಈ ದಿನ ಸಾಹಿತ್ಯ ಸಾರಸತ್ವ ಲೋಕಕ್ಕೆ ಲೋಕಾರ್ಪಣೆಗೊಳಿಸುತ್ತಿದ್ದೇವೆ. ನನಗೆ ನನ್ನ ಜೀವಮಾನದಲ್ಲಿ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ದಷ್ಟು ಹೆಮ್ಮೆಯಾಗುತ್ತಿದೆ. ಹೆಣ್ಣು ಮಕ್ಕಳು ಹೊರಬರಬೇಕು, ಏನಾದರೂ ಸಾಧನೆ ಮಾಡಬೇಕು, ಹೆಣ್ಣು ಅಬಲೆಯಲ್ಲ ಸಬಲೆ ಎಂಬುದನ್ನ ಸಮಾಜಕ್ಕೆ ತೋರಿಸಿಕೊಡ್ಬೇಕು. ನಾವು ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಗಂಡು ಮಕ್ಕಳಿಗೆ ಸರಿಸಮಾನಾಗಿ ಕೆಲಸ ಮಾಡಬಲ್ಲಳು ಎಂಬುದನ್ನ ನಿರೂಪಿಸಬೇಕಾಗಿದೆ ಎಂದು ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಹಾವೇರಿ ತಾಲೂಕು ಅಧ್ಯಕ್ಷರಾಗಿರುವ ಕವಯಿತ್ರಿ ಶ್ರೀಮತಿ ಶೈಲಜಾ ಕೋರಿ ಶೆಟ್ಟರ್ ಭೈರವ ನ್ಯೂಸ್ನೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ವಿಧಾನಸಭೆಯ ಉಪಸಭಾಪತಿಗಳಾದ ಮಾನ್ಯ ರುದ್ರಪ್ಪ ಲಮಾಣಿಯವರು, ಎಂಎಸ್ ಕೋರಿಶೆಟ್ಟರ್, ಹಿರಿಯ ಸಾಹಿತಿಗಳಾದ ಸಂಕಮ್ಮ, ಸಂಕಮ್ಮನವರ್, ಸಿಎಸ್ ಮರಳಿಹಳ್ಳಿ, ಹನುಮಂತಗೌಡ ಗೊಲ್ಲರ್, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಸಾಹಿತಿಗಳು, ವಚನಕಾರರು ಆಗಿರುವ ಡಾಕ್ಟರ್ ಸುರೇಶ್ ಮಲ್ಲಾಡದ್, ಭೈರವ ನ್ಯೂಸ್ನ ಪ್ರಧಾನ ಸಂಪಾದಕರಾದ ಶ್ರೀಯುತ ಶಿವಕುಮಾರ್ ಉಪ್ಪಾರ್, ನಾಗರಾಜ್ ಮುದುಕಪ್ಪನವರ್ ಹಾಗೂ ಸಾಹಿತ್ಯ ಅಭಿಮಾನಿಗಳು, ಸಾಹಿತಿಗಳು ಭಾಗವಹಿಸಿದ್ರು. ಡಾಕ್ಟರ್ ಸುರೇಶ್ ಮಲ್ಲಾಡದ್ ಅವರಿಗೆ ಆರೋಗ್ಯ ಕ್ಷೇತ್ರ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿನ ಸಾಧನೆಯನ್ನ ಗುರುತಿಸಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ತಾಲೂಕು ಘಟಕ ಹಾವೇರಿ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸುರೇಶ್ ಮಲ್ಲಾಡದ್ದವರು ಕಾರ್ಯಕ್ರಮ ನಿರೂಪಣೆ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳು, ಸಾಹಿತ್ಯಾಭಿಮಾನಿಗಳು, ಶ್ರೀಮತಿ ಶೈಲಜಾ ಕೋರಿಶೆಟ್ಟರ್ ಬಳಗದ ಮಹಿಳಾ ಸದಸ್ಯಿನಿ ಬಳಗದವರು ಭಾಗವಹಿಸಿದ್ರು.
ಮೇಡಮ್, ಏನಿಲ್ಲ, ನಿಮ್ಮ ಸಮಾಜ ಸೇವೆ ಆಗಿರ್ಬೋದು, ಧ್ಯಾನ ಕ್ಷೇತ್ರ ಆಗಿರ್ಬೋದು ಮತ್ತು ಸಾಹಿತ್ಯ ಕ್ಷೇತ್ರ ಆಗಿರ್ಬೋದು, ಈ ಕ್ಷೇತ್ರಗಳಲ್ಲಿ ನಿಮ್ಮ ಸೇವೆ ಯಾವ ರೀತಿ ಇದೆ ಮತ್ತು ನೀವು ಧ್ಯಾನ ಕ್ಷೇತ್ರದಲ್ಲಿ ಯಾವ ರೀತಿ ನಿಮ್ಮನ್ನು ತೊಡಸ್ಕೊಂಡಿದ್ದೀರಾ ಅಂತ ನಮ್ಮ ಭೈರವ ನ್ಯೂಸ್ನ ವೀಕ್ಷಕರಿಗೆ ದಯವಿಟ್ಟು ತಿಳಿಸ್ಕೊಡಿ ಮೇಡಮ್, ಪ್ಲೀಸ್.
ಶ್ರೀ ಗುರು ಬಸವಲಿಂಗಾಯ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟು ನೆಲವ ಸುಕ್ಷೇತ್ರ ಜಲವ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಧ್ಯಾನ ಮನೆಯಲ್ಲೇ ಯೂಟ್ಯೂಬ್ ನೋಡಿ ನಾನು ಕಲಿತೆ. ಈ ಧ್ಯಾನವನ್ನು ಕಲಿದು ಭಾಳ ಸಂತೋಷವಾಯಿತು. ಅದು ಧ್ಯಾನ ಅಂದರೆ ಆನಾಪಾನಸತಿ. ಬುದ್ಧನು ಎರಡು ನೂರು ವರ್ಷದ ಹಿಂದೆ ಬೋಧಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡಿ ಸಾಧನೆಗೈದ ಅದೇ ಧ್ಯಾನವನ್ನು ನಮ್ಮ ಸುಭಾಷ್ ಪತ್ರೀಜಿಯವರು ಆನಾಪಾನಸತಿ ಧ್ಯಾನವನ್ನು ನಮಗೆಲ್ಲ ಸ ಅತಿ ಸರಳವಾದ ರೀತಿಯಲ್ಲಿ ಕಲಿಸಿದರು. ಅದೇ ಧ್ಯಾನವನ್ನು ನಾವು ಕಲಿತು ನಮ್ಮನ್ನು ನಾವು ಸುಧಾರಿಸಿಕೊಂಡೆವು. ನಮ್ಮ ನಮ್ಮ ಆರೋಗ್ಯವನ್ನು ನಾವು ಮೊದಲು ಸುಧಾರಿಸಿಕೊಂಡೆವು. ನಮ್ಮ ಏಳಿಗೆಗೆ ನಾವೇ ಶಿಲ್ಪಿ ಆದೆವು. ಈ ಧ್ಯಾನವನ್ನು ಮಾಡುವುದರಿಂದ ನಮಗೆ ಸಂತೋಷ, ಆನಂದ, ಪ್ರಕೃತಿಯಲ್ಲಿ ಧ್ಯಾನ, ಪಿರಾಮಿಡ್ನಲ್ಲಿ ಧ್ಯಾನ ಮಾಡುವುದರಿಂದ ನಾವು ಒಳ್ಳೆಯ ಮಟ್ಟಕ್ಕೆ ಬಂದೆವು. ನಾವು ಚೈತನ್ಯರಾಗಿ ಎನರ್ಜಿಯನ್ನು ಪಡೆದೆವು. ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಗೆ ಪ್ರೋತ್ಸಾಹ ಸಿಕ್ತು. ನಮ್ಗೆ ಅನೇಕ ಎಲ್ಲರೊಳಗೂ ಭಾಗವಹಿಸಲಿಕ್ಕೆ ಅನುಕೂಲವಾಯಿತು. ಎಲ್ಲರ ಎಲ್ಲರ ಪ್ರೀತಿಯನ್ನು ಗಳಿಸಿದೆವು. ನಾವು ಎಲ್ಲ ಪ್ರೀತಿಯನ್ನು ಗಳಿಸಿದೆವು. ಆಗ ನಮಗೆ ಧ್ಯಾನಕ್ಕೆ ಬರಲು ಜನ ಬರ್ತಾ ಇದ್ದಿರಲಿಲ್ಲ. ಒಳ್ಳೆಯ ರೀತಿಯಿಂದ ಆರೋಗ್ಯ ಸುಧಾರಣೆ ಆಗೈತೆ. ಅದಕ್ಕೆ ನಾನು ಎಲ್ಲ ಎಲ್ಲ ಹುಕ್ಕೇರಿ ಮಠದಲ್ಲಿ, ಅಕ್ಕನ ಬಳಗದಲ್ಲಿ ಧ್ಯಾನವನ್ನು ಹೇಳಿಕೊಡುತ್ತೇನೆ ಮತ್ತು ಇಲ್ಲಿ ಹೇಳ್ಕೊಡ್ಬೇಕಂತ ಇನ್ಮೇ ಮುಂದೆ ಸ್ಟಾರ್ಟ್ ಮಾಡಬೇಕಂತ ಇದ್ದೇನೆ. ಈ ಧ್ಯಾನವನ್ನು ನಾಲ್ಕು ಮಂದಿಗೆ ಹೇಳಿದರೆ ನಮಗೆ ಒಂದು ಒಳ್ಳೆಯದ ಪರಿಣಾಮ ಆಗುತ್ತದೆ. ನಮಗೆ ಒಳ್ಳೆಯ ಕೆಲಸ ಮಾಡಿದ ಅನುಭವ ಸಿಗುತ್ತದೆ. ಫ್ರೀಯಾಗಿ ನಾವು ಧ್ಯಾನವನ್ನು ಹೇಳಿಕೊಡುತ್ತೇವೆ. ಇದೇ ಸುಭಾಷ್ ಪತ್ರೀಜಿಯವರಿಗೆ ಮತ್ತು ವರ್ಣಮಾಲಾ ಪತ್ರೀಜಿಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಧ್ಯಾನ ಮಾಡೋದ್ರಿಂದ ಆತ್ಮಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಅಂದರೆ ಸಮಾಜದಾಗ ಎಲ್ಲರೂ ಕೂಡ ಧ್ಯಾನ ಹಂಚ್ಬೋದು, ನೆಮ್ಮದಿಯ ಬದುಕನ್ನು ಕಟ್ಕೊಳ್ಳಲು ಯಾವ ರೀತಿ ಮುಂದುವರಿಬೇಕು ಅನ್ನೋದನ್ನು ನಾನು ಸಮಾಜಕ್ಕೆ ಕೂಡ ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನು ಮುಂದೆನೂ ಕೂಡ ಮಾಡ್ತೀನಿ ಅಂತ ಹೇಳ್ತೀರಾ. ಜೊತೆಗೆ ಈ ನೀವು ಧ್ಯಾನದ ಮಾತ್ರ ಹೇಳಿದ್ರಿ, ಇವಾಗ ಸಾಹಿತ್ಯ ಕ್ಷೇತ್ರಕ್ಕೆ ನಿಮಗೆ ಯಾವ ಥರ ಒಲವು ಬಂತು? ಸಾಹಿತ್ಯ ಕ್ಷೇತ್ರದಲ್ಲಿ ನೀವು ಎಷ್ಟು ಪುಸ್ತಕಗಳನ್ನು ಹೊರಗೆ ತಂದಿರ ಅಥವಾ ಈ ದಿನ ಆ ಪುಸ್ತಕ ಒಂದು ಬಿಡುಗಡೆ ಇದೆ ನಿಮ್ಮದು, ಆ ಪುಸ್ತಕದ ಬಗ್ಗೆ ತಮ್ಮ ಅನಿಸಿಕೆ ಮೇಡಮ್?
ನಾನು ಒಂದು ಕವನನೂ ಬರಿತಾ ಇದ್ದೆ. ಆ ಕವನ ಒಂದು ಯುಗಾದಿ ಹಬ್ಬದ ನಿಮಿತ್ತ ನಮ್ಮ ಜಿಲ್ಲಾ ಅಧ್ಯ ಅಧ್ಯಕ್ಷರಾದ ನಾಗರಾಜ ಮುದುಕಪ್ಪನವರು ಮುದುಕಪ್ಪನವರು ಅವರು ಒಂದು ಮೆಸೇಜ್ ಹಾಕಿಸಿದ್ರು ಪೇಪರ್ನಲ್ಲಿ. ಅದನ್ನು ನೋಡಿ ನಾವು ನಮ್ಮೂರವರು ಅಂತ ಅಭಿಮಾನದಿಂದ ಅವ್ರಿಗೆ ಫೋನ್ ಮಾಡಿದೆ. ಅವರು ಈ ನಮ್ಮ ಕವನಗಳನ್ನು ಕಳಿಸ್ರಿ ಅಂತ ಹೇಳಿದರು. ಆ ಕವನಗಳನ್ನು ನಾನು ಕ ಕನ್ನಡದ ಕಂದ ಮತ್ತು ಕಟ್ಟುತ್ತೇವೆ ಕಟ್ಟುತ್ತೇವೆ ಎರಡು ಕವನಗಳನ್ನು ಮಂಡ್ಯಕ್ಕೆ ಕಳಿಸಿದೆವು. ಆಗ ನಮ್ಮ ಮಂಡ್ಯಕ್ಕೆ ಹೋಗಲು ನಮ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಸನ್ಮಾನ ಮಾಡಿಸಿ ಮತ್ತು ನಮ್ಮ ನಮ್ಮ ಪ್ರತಿಭೆಯನ್ನು ನೋಡಿ ಹಾವೇರಿ ತಾಲೂಕಿಗೆ ಅಧ್ಯಕ್ಷ ತಾಲೂಕು ಅಧ್ಯಕ್ಷಕರನ್ನಾಗಿ ಮಾಡಿದರು. ಇವು ರಾಜ್ಯಾಧ್ಯಕ್ಷರಾದ ಮಹಾದೇವ್ ಪೋತಾರವರು, ಪೋತೇರ್ ಮಹಾದೇವರು ನಮ್ಗೆ ಬಹಳ ಸಹಕಾರ ಮತ್ತು ಪ್ರೀತಿ ವಿಶ್ವಾಸ ಎಲ್ಲವನ್ನು ಕೊಟ್ಟು ನಮಗೆ ಹಗಲು ತಿಂಗ್ ಒಂದು ಆರು ತಿಂಗಳದಾಗ ನಾವು ನಾಲ್ಕೈದು ಸಲ ಮಂಡ್ಯಕ್ಕೆ ಹೋಗಿ ಬಂದಿದ್ದೇವೆ. ಎಲ್ಲ ಕಾರ್ಯಕ್ರಮ ನಮ್ಮನ್ನು ಕೂ ಪದೇ ಪದೇ ಮಾಡಿರಿ ಮಾಡಿರಿ ಅಂತ ಹೇಳುತ್ತಾ ಬಂದಿದ್ದಾರೆ. ಅವ್ರ ಪ್ರೋತ್ಸಾಹವೇ ಈ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಇವತ್ತಿನ ಈ ಮಟ್ಟಕ್ಕೆ ತಂದಿದೆ. ನಾವು ಬಹಳ ಸಾಧನೆಯ ಪಥದಲ್ಲಿ ಇದ್ದೇವೆ ಮತ್ತು ನಾವು ಕವನಗಳನ್ನು ಬರೆಯೋದೆ ಎಪ್ಪತ್ತಕ್ಕೂ ಹೆಚ್ಚು ಕವನ ಬರೆದಿದ್ದೆ. ಆ ಕವನವನ್ನು ಪುಸ್ತಕ ಮಾಡಲು ನನಗೆ ಆಗ್ತಾ ಇರಲಿಲ್ಲ. ಆದರೆ ನಮ್ಮ ಸರ್ನ ಕೇಳಿದಾಗ ಅವ್ರು ನಾವು ನೀವು ಕೂಡ ಮಾಡೋಣ ಅಂದರು. ಆ ಮಾ ಮಾಡೋಣ ಅಂದಾಗ ನಾವು ಒಪ್ಪಿಕೊಂಡು ನಾನು ಕವನವನ್ನು ಮಾಡಿ ತಾಯಿಯ ತಾಯಿ ಸರ್ಕಾರದಿಂದ ಎರಡು ನೂರು ರೂಪಾಯಿ ಬರ್ತಾಯಿತ್ತು. ಮುಖ್ಯಮಂತ್ರಿಗಳು ಎರಡು ನೂರು ರೂಪಾಯಿ ಕೊಟ್ಟಿದ್ದ ಹಣದಿಂದ ಆ ಹಣದಿಂದ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ ಯೂಸ್ ಮಾಡಿದೆ ಹತ್ತು ಸಾವಿರ ರೂಪಾಯಿ. ಆದಾಗ ಅಪ್ ಕಲ್ಪನಾ ಲಹರಿ ಪುಸ್ತಕ ಆದ ದುಡ್ಡಿನಿಂದ ನಾನು ಮಾಡಿದೆ ಅಂತ ಹೆಮ್ಮೆ ಪಡ್ಬೋ ಹೆಮ್ಮೆ ಪಡಂದ ಹೇಳ್ತೇನೆ. ಒಂದು ಒಳ್ಳೆಯದಕ್ಕೆ ವಿನಿಯೋಗ ಮಾಡಿದೆ ಅಂತ ನಾನು ಖುಷಿ ಪಡುತ್ತೇನೆ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.